Hi everyone, welcome to Chaithra Kannada vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಇವತ್ತಿನ ಬ್ಲಾಗ್ನ ಮಧ್ಯಾಹ್ನದಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಯಾರ್ಯಾರು ನನ್ನ ವೀಡಿಯೋನ ಸಬ್ಸ್ಕ್ರೈಬ್ ಆಗದೆ ನೋಡ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್, ಶೇರ್, ಕಮೆಂಟ್ ಮಾಡಿ. ನಾನಿವತ್ತು ಹಾಗಲಕಾಯಿ ಪಲ್ಯ ಮಾಡ್ತಾಯಿದ್ದೀನಿ. ಹೇಗೆ ಮಾಡ್ತಿದ್ದೀನಿ ಅಂತ ನಿಮಗೂ ಶೇರ್ ಮಾಡ್ತೀನಿ ಬನ್ನಿ. ಫಸ್ಟಿಗೆ ನಾನು ಒಂದು 5-6 ಹಾಗಲಕಾಯಿ ತೊಗೊಂಡಿದ್ದೀನಿ. ಅದನ್ನು ಉದ್ದುದ್ದ ಕಟ್ ಮಾಡ್ಕೊತಾ ಇದ್ದೀನಿ. ಒಳಗಡೆ ಇರೋದನ್ನ ಬೀಜನೆಲ್ಲ ತೆಗೆದು ಬಿಡ್ತೀನಿ ನಾನು. ನಿಮಗಿಷ್ಟ ಆದಾಗ ನೀವು ಮಾಡ್ಕೊಬೋದು. ಒಬ್ಬೊಬ್ರಿಗೆ ಬೀಜ ಇಷ್ಟ ಆಗುತ್ತೆ, ಬೀಜನೂ ಹಾಕ್ಕೊತಾರೆ. ನನಗೆ ಅಷ್ಟಿಷ್ಟ ಆಗಲ್ಲ, ಅದಕ್ಕೋಸ್ಕರ ನಾನು ಬೀಜನೂ ತೆಗಿತಾ ಇದ್ದೀನಿ. ನಾನು ಫಸ್ಟಿಗೆ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಒಳಗಡೆಯಿಂದೆಲ್ಲ ಓಪನ್ ಮಾಡಿಬಿಟ್ಟು ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಆ ಒಳಗಡೆ ಬೀಜ ತೆಗೆಯೋದ್ರಿಂದ ಸ್ವಲ್ಪ ಕಹಿ ಕಮ್ಮಿ ಆಗುತ್ತೆ ಅನ್ನೋಕ್ಕೋಸ್ಕರ ನಾನು ತೆಗಿತೀನಿ. ಆ ಬೀಜ ಹಾಕಿ ಸ್ವಲ್ಪ ಕಹಿ ಬರುತ್ತೆ, ಸೊ ಅದಕ್ಕೋಸ್ಕರ ನಾನು ತೆಗಿತೀನಿ. ಒಬ್ಬೊಬ್ಬರು ಒಂದೊಂದು ರೀತಿ ಮಾಡ್ತಾರೆ, ನಾನು ಈ ರೀತಿಯಲ್ಲಿ ಮಾಡ್ತೀನಿ. ಫುಲ್ಲೆಲ್ಲ ಕ್ಲೀನ್ ಮಾಡಿಕೊಂಡು ಫಸ್ಟ್ ಒಳಗಡೆ ಇರೋದನ್ನೆಲ್ಲ ಏನಿರುತ್ತೆ ಬೀಜದ ತಿರುಳು ಎಲ್ಲ ತೆಗೆದುಬಿಟ್ಟು ಕ್ಲೀನಾಗಿ ಆಮೇಲೆ ಕಟ್ ಮಾಡ್ಕೊಳೋದು. ಈ ರೀತಿ ಒಂದು ಸರಿ ಹಾಗಲಕಾಯಿ ಪಲ್ಯ ಮಾಡ್ಕೊಂಡು ತಿಂದು ನೋಡಿ, ಚೆನ್ನಾಗಿರುತ್ತೆ. ನಮ್ಮ ಮನೇಲಿ ಎಲ್ಲರೂ ತಿಂತೀವಿ, ನಮ್ಮ ಯಜಮಾನ್ರು ತಿಂತಾರೆ, ನಾನು ತಿಂತೀನಿ, ನನ್ನ ಮಗಳು ಸಹ ತಿಂತಾಳೆ. ನಿಮ್ಗೆ ಯಾರ್ಯಾರಿಗೆ ಹಾಗಲಕಾಯಿ ಪಲ್ಯ ಇಷ್ಟ ಪ್ಲೀಸ್ ಕಮೆಂಟ್ ಮಾಡಿ. ಆ್ಯಕ್ಚುಲಾಗಿ ಹಾಗಲಕಾಯಿ ತಿನ್ನಬೇಕು, ತುಂಬ ಒಳ್ಳೆಯದು. ಅದರಲ್ಲೂ ಶುಗರ್ ಪೇಷೆಂಟ್ಗಳಿಗಂತೂ ತುಂಬ ಒಳ್ಳೆಯದು ಹಾಗಲಕಾಯಿ ಪಲ್ಯ. ಈ ರೀತಿ ಮಾಡ್ಕೊಂಡು ತಿನ್ನಿ, ಚೆನ್ನಾಗಿರುತ್ತೆ, ಕಹಿ ಇರಲ್ಲ ಅಷ್ಟೊಂದು, ತುಂಬ ಚೆನ್ನಾಗಿರುತ್ತೆ. ನಾನು ಹಾಗಲಕಾಯಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊತೀನಿ, ಯಾಕಂದರೆ ತಿನ್ನೋಕ್ಕೂ ಚೆನ್ನಾಗಿರುತ್ತೆ, ಬೇಗ ಬೇಯುತ್ತೆ ಅನ್ನೋ ಕಾರಣಕ್ಕೋಸ್ಕರ ಸಣ್ಣ ಸಣ್ಣಾಗಿ ಕಟ್ ಮಾಡ್ಕೊತೀನಿ. ಬೇಕಾದವರು ಬೇರೆ ಬೇರೆ ಥರನೂ ಕಟ್ ಮಾಡ್ಕೊಬೋದು, ರಿಂಗ್ಸ್ ಕಟ್ ಮಾಡ್ಕೊತಾರೆ, ಇಲ್ಲ ದೊಡ್ಡ ದೊಡ್ಡ ಸೈಜಲ್ಲಿ ಕಟ್ ಮಾಡ್ಕೊಬೋದು. ನಿಮ್ಗೆ ಯಾವ ಥರ ಇಷ್ಟನೋ ಆ ಥರ ಮಾಡ್ಕೊಬೋದು. ನಾನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡ್ರೆ ಅಷ್ಟು ಈಸ ಇರಲ್ಲ ಅನ್ನೋ ಕಾರಣಕ್ಕೋಸ್ಕರ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊತೀನಿ. ಆದಷ್ಟು ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳೋಕೆ ಟ್ರೈ ಮಾಡ್ತೀನಿ. ನಾನು ಈ ರೆಸಿಪಿ ಕಲ್ತಿದ್ದು ನಾನು ನಮ್ಮಮ್ಮಿಂದ. ನಮ್ಮಮ್ಮ ಆ್ಯಕ್ಚುಲಾಗಿ ಇದಕ್ಕೆ ಅವರೆಕಾಳು ಹುರಿದಾಕಿ ಮಾಡ್ತಾರೆ, ಕಹಿ ಇರಲ್ಲ ಅದು ಅಂದ್ಬಿಟ್ಟು. ನಾನು ನಮ್ಮನೇಲಿ ಇಷ್ಟ ಆಗಲ್ಲ ಅಷ್ಟು ಅವರೆಕಾಳುಗಳು ಏನು ಕಾಳುಗಳು ಹಾಕಿ ನಾನು ಹಂಗೆ ಡೈರೆಕ್ಟಾಗಿ ಮಾಡ್ತಿದ್ದೀನಿ. ಹಾಗಲಕಾಯಿ ತಿನ್ನೋಕೆ ಇಷ್ಟ ಅಪ್ಪ ಅನ್ನೋರು ನೀವು ಬೇಕಾದ್ರೆ ಆ ರೀತಿ ಮಾಡ್ಕೊಬೋದು. ಅವರೆಕಾಳು ಮತ್ತು ಕಡಲೆಕಾಳು ಇವೆರಡರಲ್ಲಿ ಯಾವುದಾದ್ರೂ ಒಂದನ್ನು ತೊಗೊಳ್ಳಿ, ಚೆನ್ನಾಗಿ ಹುರಿದ್ಬಿಟ್ಟು ನೀವು ಇದನ್ನೇನು ಬೇಯಕ್ಕೆ ಹಾಕ್ಕೊತೀರಲ್ಲ ಒಗ್ಗರಣೆ ಹಾಕ್ಕೊಂಡು ಹಾಗಾದರೂ ಹಾಕ್ಕೊಬೋದು, ಇಲ್ಲ ಸಪ್ರೇಟ್ ಬೇಕಾದ್ರೆ ಬೇಯಿಸ್ಕೊಂಡು ಹಾಕ್ಕೊಬೋದು. ತುಂಬ ಚೆನ್ನಾಗಿರುತ್ತೆ. ಹಾಗಲಕಾಯಿ ಪಲ್ಯ ಕಹಿನೇ ಇರಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಹಾಗಲಕಾಯಿ ಪಲ್ಯನ ಅನ್ನಬೇಕು ಆ ರೀತಿ ಇರುತ್ತೆ ಇದು, ತುಂಬ ಚೆನ್ನಾಗಿರುತ್ತೆ ಕಾಳುಗಳೆಲ್ಲ ಹಾಕ್ಕೊಂಡು ಮಾಡಿಕೊಂಡ್ರೆ. ಆದರೆ ನಮ್ಮನೇಲಿ ಯೂಶ್ವಲಾಗಿ ಯಾರೂ ತಿನ್ನಲ್ಲ ಕಾಳುಗಳು ಅಷ್ಟಾಗಿ, ಅದಕ್ಕೋಸ್ಕರ ನಾನು ಡೈರೆಕ್ಟ್ ಇದನ್ನೇ ಮಾಡ್ಕೊತಾ ಇದ್ದೀನಿ. ಈ ರೀತಿ ಒಂದು ಸರಿ ಮಾಡ್ಕೊಂಡು ನೋಡಿ, ತುಂಬ ಚೆನ್ನಾಗಿರುತ್ತೆ.
ಎಲ್ಲದನ್ನು ಸಣ್ಣ ಸಣ್ಣಾಗಿ ಕಟ್ ಮಾಡ್ಕೊಂಡಿದ್ದ ಆದಮೇಲೆ ಸಣ್ಣದಾಗೆ ಕಟ್ ಮಾಡ್ಕೊಂಡಿದ್ದೀನಿ ನಾನು. ಆದಷ್ಟು ಎಷ್ಟು ನನ್ನಿಂದ ಆಗುತ್ತೋ ಅಷ್ಟು ಸಣ್ಣದಾಗಿಯೇ ಕಟ್ ಮಾಡ್ಕೊತಾ ಇದ್ದೀನಿ. ಯಾಕಂದರೆ ನಾನು ಓಪನ್ನಾಗಿ ಬೇಯಿಸೋದ್ರಿಂದ ಬೇಗ ಬೇಯುತ್ತೆ. ಪ್ಲಸ್ ಪಾಯಿಂಟ್ ಏನಂದರೆ ಓಪನಲ್ಲಿ ಬೇಯಿಸೋದ್ರಿಂದ ನಮಗೆ ಇಸ ಇರಲ್ಲ, ಅಷ್ಟೊಂದು ಕಮ್ಮಿ ಆಗುತ್ತೆ ಇಸ. ಅದಕ್ಕೋಸ್ಕರ ನಾನು ಓಪನಲ್ಲೇ ಬೇಯಿಸ್ಕೊತಿದ್ದೀನಿ. ಅದರಿಂದ ನಾನು ತುಂಬ ಸಣ್ಣದಾಗೆ ಕಟ್ ಮಾಡ್ಕೊಂಡಿದ್ದೀನಿ. ಆದಷ್ಟು ಎಷ್ಟಾಗುತ್ತೋ ಅಷ್ಟು ಸಣ್ಣದಾಗೆ ಕಟ್ ಮಾಡ್ಕೊಂಡಿದ್ದೀನಿ. ಅದೆಲ್ಲ ಕಟ್ ಮಾಡ್ಕೊಂಡಿದ್ದಾದಮೇಲೆ ಒಂದು ಬೌಲ್ ತೊಗೊಂಡು ಆ ಬೌಲ್ಗೆ ಹಾಕ್ಕೊಂಡಿದ್ದೀನಿ ಎಲ್ಲ ನಾನು. ಅದು ಎಷ್ಟಿದೆಯೋ ಹಾಗಲಕಾಯಿ ಅದು ಮುಳುಗೋಷ್ಟು ಕರೆಕ್ಟಾಗಿ ನೀರು ಹಾಕ್ಕೊಳ್ಳಿ. ಜಾಸ್ತಿನೂ ಏನು ಬೇಕಾಗಲ್ಲ, ಅದು ಮುಳುಗೋಷ್ಟು ನೀರು ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ ನೆನಿಲಿಕ್ಕಿಡಬೇಕು ಚೆನ್ನಾಗಿ. ಅದು ನೆಂದರೆ ಉಪ್ಪೆಲ್ಲ ಅದಕ್ಕೆ ಹಿಡ್ಕೊಂಡು ಸ್ವಲ್ಪ ಕಹಿ ಅಂಶ ಏನಿದೆ ಅದು ಕಮ್ಮಿ ಆಗುತ್ತೆ, ನೀರಲ್ಲೆಲ್ಲ ಬಿಟ್ಕೊಳ್ಳುತ್ತದು. ಹಾಗಂತ ತುಂಬ ಹೊತ್ತು ಬಿಡಬಾರ್ದು, ಒಂದು 5 ಮಿನಿಟ್ಸ್ ಬಿಟ್ಟರೆ ಸಾಕಾಗುತ್ತೆ. ಯಾಕಂದರೆ ತಿರ್ಗಿ ಅದು ಕಹಿ ಹಿಡ್ಕೊಳ್ಳೋ ಚಾನ್ಸಸ್ ಇರುತ್ತೆ ಅದಕ್ಕೇ. ಅದಕ್ಕೋಸ್ಕರ ಒಂದು 5 ಮಿನಿಟ್ಸ್ ಬಿಟ್ಟರೆ ಸಾಕಾಗುತ್ತೆ. ಹಾಗೆಯೇ ಒಂದು ಬೌಲ್ ತೊಗೊಂಡು ಅದಕ್ಕೆ ನಾನು ಸ್ವಲ್ಪ ಹುಣ್ಸೆಹಣ್ಣು ಹಾಕಿ ನೆನೆ ಹಾಕ್ಕೊತಾ ಇದ್ದೀನಿ. ಹುಣ್ಸೆಹಣ್ಣು ಹಾಕೋದ್ರಿಂದ ಸ್ವಲ್ಪ ಕಹಿ ಒಡೆಯುತ್ತದು, ಕಹಿ ಅಷ್ಟಿರಲ್ಲ ಅದನ್ನು. ಅದಕ್ಕೋಸ್ಕರ ಹುಣ್ಸೆಹಣ್ಣು ನೆನೆಸಿಟ್ಕೊತಾ ಇದ್ದೀನಿ ನಾನು. ಅದಾದಮೇಲೆ ನಾನು ಒಂದು ಈರುಳ್ಳಿ ತೊಗೊಂಡಿದ್ದೀನಿ, 2 ಟೊಮೆಟೊ ತೊಗೊಂಡಿದ್ದೀನಿ. ನಾನು ಸಣ್ಣ ಟೊಮೆಟೊ ಆಗಿರೋದ್ರಿಂದ 2 ಟೊಮೆಟೊ ತೊಗೊಂಡಿದ್ದೀನಿ. ದಪ್ಪದಾದರೆ ಒಂದೇ ಸಾಕಾಗುತ್ತೆ. ನಾನು ಸ್ವಲ್ಪ ಕಮ್ಮಿನೇ ಎಲ್ಲ ತೊಗೊಂಡಿರೋದು, ಹಾಗಲಕಾಯಿ ಸಣ್ಣ ಸಣ್ಣದಿರೋದ್ರಿಂದ ಕಮ್ಮಿನೇ ಇದೆ, ಅದಕ್ಕೋಸ್ಕರ 2 ಟೊಮೆಟೊ ತೊಗೊಂಡಿದ್ದೀನಿ. ಹಾಗೆ ಹುಣಸೆ ಹುಳಿ ಬೇರೆ ಹಾಕ್ತೀವಿ, ಸಾಕಾಗುತ್ತೆ. ಒಂದು ಈರುಳ್ಳಿ ತೊಗೊಂಡಿದ್ದೀನಿ. ಏನಂದರೆ ಹಾಗಲಕಾಯಿ ಪಲ್ಯಕ್ಕೆ ಹುಳಿನೇ ಮೇನ್ ಇರೋದು. ಹುಳಿ ಹಾಕಿದಷ್ಟು ಕಹಿ ಕಮ್ಮಿ ಆಗುತ್ತೆ. ಅದಕ್ಕೋಸ್ಕರ ನಾನು 2 ಟೊಮೆಟೊ ತೊಗೊಂಡಿದ್ದೀನಿ. ಈರುಳ್ಳಿ ಟೊಮೆಟೊ ಎಲ್ಲ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಬೇಕು. ಅಷ್ಟರಲ್ಲಿ ಹಾಗಲಕಾಯಿ ನೆಂದಿರುತ್ತೆ ಮತ್ತು ಹುಣಸೆ ಹಣ್ಣು ನೆನೆಹಾಕಿರೋದನ್ನು ಚೆನ್ನಾಗಿ ನೆಂದಿರುತ್ತೆ. ನಾವು ಅಷ್ಟರಲ್ಲಿ ಈರುಳ್ಳಿ ಟೊಮೆಟೊನ ಕಟ್ ಮಾಡ್ಕೊಬೋದು, ಆಮೇಲೆ ಒಗ್ಗರಣೆಗೆ ಇಟ್ಕೊಬೋದು. ಜಾಸ್ತಿ ಹೊತ್ತು ನೆನೆಸೋ ಅವಶ್ಯಕತೆ ಇರಲ್ಲ ಹಾಗಲಕಾಯಿನ. ನಾವು ಅದನ್ನೆಲ್ಲ ರೆಡಿ ಮಾಡ್ಕೊಳ್ಳೋ ಅಷ್ಟರಲ್ಲಿ ಅದು ಎಲ್ಲ ನೆಂದಿರುತ್ತೆ ಕ್ಲೀನಾಗಿ, ಹಿಸೆ ಎಲ್ಲ ಸ್ವಲ್ಪ ಬಿಟ್ಕೊಂಡಿರುತ್ತೆ. ನಾನು ಈರುಳ್ಳಿ ಮತ್ತು ಟೊಮೆಟೊನೂ ಅಷ್ಟೇ ತುಂಬ ಸಣ್ಣ ಸಣ್ಣದಾಗೆ ಕಟ್ ಮಾಡ್ಕೊತೀನಿ. ಯಾಕಂದರೆ ಮೇನ್ ರೀಸನ್ನು ಬೇಗ ಬೇಯುತ್ತೆ, ತುಂಬ ಟೈಮ್ ತೊಗೊಳ್ಳಲ್ಲ. ಸಣ್ಣದಾಗಿ ಕಟ್ ಮಾಡ್ಕೊಳ್ಳೋದ್ರಿಂದ ಬೇಗ ಕುಕ್ ಆಗಿಬಿಡುತ್ತೆ, ನಾವು ಬೇಗ ಅಡುಗೆ ಮಾಡ್ಬೋದು ಅನ್ನೋ ಕಾರಣಕ್ಕೋಸ್ಕರ ಸಣ್ಣ ಸಣ್ಣದಾಗಿ ಆದಷ್ಟು ಕಟ್ ಮಾಡ್ಕೊತೀನಿ ನಾನು. ಈಗ ಕಟ್ ಮಾಡ್ಕೊಂಡಿದ್ದೆಲ್ಲ ಆಗಿದೆ. ಇವಾಗ ಒಗ್ಗರಣೆ ಹಾಕ್ಕೊಂಬಿಡ್ತೀನಿ ನಾನು. ಒಂದು ಬಾಣಲಿನ ತೊಗೊಂಡು ಅದಕ್ಕೆ ಸ್ವಲ್ಪ ಆಯಿಲ್ ಹಾಕ್ಕೊತೀನಿ. ಜಾಸ್ತಿನೂ ಆಯಿಲ್ ಬೇಕಾಗಲ್ಲ, ಸ್ವಲ್ಪನೇ ಸಾಕು.
ಎಣ್ಣೆ ಎಲ್ಲ ಹಾಕ್ಕೊಂಡಾದಮೇಲೆ ಅದಕ್ಕೆ ಸಾಸಿವೆನ ಹಾಕ್ಕೊಬೇಕು. ನಾನು ಅಡುಗೆ ಮಾಡ್ತಿದ್ದಾಗಲೇ ನಮ್ಮ ಯಜಮಾನ್ರು ಬಂದರು. ಅವ್ರಿಗೆ ಬಿಸಿನೀರು ಬೇಕಂತ, ಕಫ ಆಗಿದೆ, ಸೊ ಅವ್ರು ಬಿಸಿನೀರು ಕುಡಿತಿದ್ದಾರೆ ಈಗ. ನಮ್ಮ ಮನೇಲಿ ಯೂಶ್ವಲಾಗಿ ಬೆಳಗ್ಗೆನೇ ಒಂದು ಬಟ್ಲು ನೀರು ಕಾಯಿಸಿಟ್ಬಿಡ್ತಾರೆ. ಯಾಕಂದರೆ ನಮ್ಮ ಮಾವ ಎಲ್ಲ ಬಿಸಿನೀರೇ ಕುಡಿಯೋದು, ಅದಕ್ಕೋಸ್ಕರ ಬೆಳಗ್ಗೆನೇ ಕಾಯಿಸಿಟ್ಬಿಟ್ರೆ ಮಧ್ಯಾಹ್ನದವರೆಗೂ ಸಾಯಂಕಾಲದವರೆಗೂ ಆಗುತ್ತೆ. ದೊಡ್ಡ ಬಟ್ಲಲ್ಲಿ ಕಾಯಿಸಿಟ್ಬಿಡ್ತೀವಿ. ಈಗ ನಾನು ಒಗ್ಗರಣೆಗೆ ಕಡಲೆಬೇಳೆ ಹಾಕಿದ್ದೀನಿ. ನಾವು ಯಾವುದೇ ಥರ ಕಾಳುಗಳು ಹಾಕದೇ ಇರೋದ್ರಿಂದ ಸ್ವಲ್ಪ ಕಡಲೆಬೇಳೆ ಹಾಕಿದರೆ ಕಹಿ ಸ್ವಲ್ಪ ಕಮ್ಮಿ ಆಗುತ್ತೆ. ಹಾಗಲಕಾಯಿ ಕಹಿ ಏನಿರುತ್ತೆ ಅದು ಸ್ವಲ್ಪ ಇದನ್ನು ಎಳ್ಕೊಳ್ಳುತ್ತೆ, ಅದರಿಂದ ಸ್ವಲ್ಪ ಕಹಿ ಕಮ್ಮಿ ಇರುತ್ತೆ. ಅದಕ್ಕೋಸ್ಕರ ಕಡಲೆಬೇಳೆ ಹಾಕಿದ್ದೀನಿ ಸ್ವಲ್ಪ. ಕಡಲೆಬೇಳೆ ಎಲ್ಲ ಸ್ವಲ್ಪ ಚೆನ್ನಾಗಿ ಫ್ರೈ ಆದಮೇಲೆ, ಅದು ಕಲರ್ ಚೇಂಜ್ ಆದಮೇಲೆ ಅದಕ್ಕೆ ನಾನು ಸ್ವಲ್ಪ ಕರಿಬೇವು ಹಾಕಿದ್ದೀನಿ. ಕರಿಬೇವು ಸ್ವಲ್ಪ ಕ್ರಿಸ್ಪ್ ಆಗೋ ಥರ ಫ್ರೈ ಆಗಬೇಕು ಚೆನ್ನಾಗಿ, ಅವಾಗ ಚೆನ್ನಾಗಿರುತ್ತೆ ಟೇಸ್ಟು. ಚೆನ್ನಾಗಿ ಫ್ರೈ ಆದಮೇಲೆ ಅದಕ್ಕೆ ನಾನು ಕಟ್ ಮಾಡಿಟ್ಟಿರುವಂಥ ಈರುಳ್ಳಿ ಹಾಕ್ತಾಯಿದ್ದೀನಿ. ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಅದು ಚೆನ್ನಾಗಿ ಬೇಯಬೇಕು. ಫುಲ್ ಅದು ಸಾಫ್ಟ್ ಆಗಬೇಕು ಈರುಳ್ಳಿ ಎಲ್ಲನೂ, ಆ ರೀತಿ ಚೆನ್ನಾಗಿ ಬೇಯಿಸ್ಕೊಬೇಕು. ಈರುಳ್ಳಿ ಎಲ್ಲ ಚೆನ್ನಾಗಿ ಬಂದರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಅದು ಸ್ವಲ್ಪ ಹಸಿ ಹಸಿ ಇದ್ದಂಗೆ ಹಾಕಿದ್ರೇ ಅಷ್ಟೊಂದು ಟೇಸ್ಟ್ ಬರಲ್ಲ. ಅದಕ್ಕೋಸ್ಕರ ನಾವು ಈರುಳ್ಳಿನ ಚೆನ್ನಾಗಿ ಬೇಯಿಸ್ಕೊಬೇಕು. ಈರುಳ್ಳಿ ಎಲ್ಲ ಫುಲ್ ಸಾಫ್ಟಾಗಿ ಬೆಂದಮೇಲೆ ಅದಕ್ಕೆ ನಾನು ಕಟ್ ಮಾಡಿಟ್ಟಿದ್ದಂಥ ಟೊಮೆಟೊನ ಆ್ಯಡ್ ಮಾಡ್ತಾಯಿದ್ದೀನಿ. ಟೊಮೆಟೊನೂ ಸಹ ಚೆನ್ನಾಗಿ ಬೇಯಬೇಕು, ಫುಲ್ ಸಾಫ್ಟ್ ಆಗಬೇಕು, ಅದು ಸ್ಮ್ಯಾಶ್ ಆಗೋ ಥರ ಚೆನ್ನಾಗಿ ಬೇಯಬೇಕು. ಚೆನ್ನಾಗಿ ಬೆಂದರೆ ಅದು ರಸ ಎಲ್ಲ ಬಿಟ್ಕೊಳ್ಳುತ್ತೆ, ಅವಾಗ ಚೆನ್ನಾಗಿರುತ್ತೆ ತುಂಬ. ಅದು ಬೇಗ ಬೇಯಲಿ ಅನ್ನೋ ಕಾರಣಕ್ಕೋಸ್ಕರ ನಾನು ಸ್ವಲ್ಪ ಉಪ್ಪನ್ನ ಆ್ಯಡ್ ಮಾಡ್ತಾಯಿದ್ದೀನಿ ಈಗಲೇ. ಉಪ್ಪು ಹಾಕೋದ್ರಿಂದ ಬೇಗ ಬೇಯುತ್ತೆ ಈರುಳ್ಳಿ ಟೊಮೆಟೊ ಎಲ್ಲನೂ. ನಾನು ಇವಾಗ ಈರುಳ್ಳಿ ಟೊಮೆಟೊ ಬೇಯೋಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರನೇ ಉಪ್ಪು ಹಾಕ್ಕೊಂಡಿದ್ದೀನಿ. ಯಾಕಂದರೆ ತಿರುಗಿ ಇವಾಗಲೇ ಹಾಕ್ಬಿಟ್ರೆ ಉಪ್ಪು ಜಾಸ್ತಿ ಆಗಿಬಿಡುತ್ತೆ, ಈರುಳ್ಳಿಗೆಲ್ಲ ಉಪ್ಪು ಹಿಡ್ಕೊಂಬಿಡುತ್ತೆ. ಅದಕ್ಕೋಸ್ಕರ ಎಷ್ಟು ಬೇಕೋ ಅಷ್ಟು ಮಾತ್ರ ಹಾಕ್ಕೊಂಡಿದ್ದೀನಿ ಉಪ್ಪು. ಈಗ ನಾನು ಆಗಲೇ ಏನು ನೆನೆಸಿಟ್ಟಿದ್ನಲ್ಲ ಹುಣಸೆಹಣ್ಣು, ಅದನ್ನು ತೊಗೊಂಡು ಚೆನ್ನಾಗಿ ಕಿವುಚ್ಕೊತಾ ಇದ್ದೀನಿ. ಅದನ್ನೆಲ್ಲ ಚೆನ್ನಾಗಿ ಕಿವುಚ್ಕೊಂಡು ರಸ ಮಾತ್ರ ತೊಗೊಬೇಕು, ಅದರ ತಿರುಳೇನಿರುತ್ತಲ್ಲ ಅದನ್ನು ಬಿಸಾಡಬೇಕು. ರಸ ಮಾತ್ರ ತೆಕ್ಕೊಂಡಿದ್ದೀನಿ. ಅದು ಬೆಂದಾದಮೇಲೆ ಇಲ್ಲಿ ನಾವು ನೆನೆ ಹಾಕಿದ್ವಲ್ಲ ಉಪ್ಪಲ್ಲಿ, ಉಪ್ಪು ಹಾಕ್ಬಿಟ್ಟು ಹಾಗಲಕಾಯಿನ ಅದರ ನೀರೆಲ್ಲ ಬಸಿದ್ಬಿಟ್ಟು ಅದಕ್ಕೆ ಮತ್ತೆ ನೀರು ಹಾಕ್ಕೊಬೇಕು. ಯಾಕಂದರೆ ಉಪ್ಪು ಜಾಸ್ತಿ ಹಿಡ್ಕೊಂಬಿಟ್ಟಿದ್ರೆ ತಿರುಗಿ ಉಪ್ಪು ಉಪ್ಪಾಗಿಬಿಡುತ್ತೆ. ಅದಕ್ಕೋಸ್ಕರ ಮತ್ತೆ ನೀರು ಹಾಕ್ಕೊಂಡು ಅದನ್ನೆಲ್ಲ ಚೆನ್ನಾಗಿ ತೊಳ್ಕೊಂಡು ಒಗ್ಗರಣೆಗೆ ಹಾಕ್ಕೊತೀನಿ ನಾನು.
ಈ ರೀತಿ ಮಾಡೋದ್ರಿಂದ, ಉಪ್ಪನ್ನು ನೆನೆಸಿ ಮಾಡೋದ್ರಿಂದ ಅಷ್ಟೊಂದು ಕಹಿ ಬರಲ್ಲ, ಸ್ವಲ್ಪ ಕಹಿ ಕಮ್ಮಿ ಇರುತ್ತೆ. ಆರಾಮಾಗಿ ತಿನ್ಬೋದು, ಅಷ್ಟೊಂದೇನು ಕಹಿ ಇರಲ್ಲ. ತುಂಬಾ ಚೆನ್ನಾಗಿರುತ್ತೆ ಹಾಗಲಕಾಯಿ ಪಲ್ಯ. ಈಗ ಅದನ್ನೆಲ್ಲ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ಚೆನ್ನಾಗಿ. ಅದೇನು ಮಸಾಲೆ ನಾವು ಮೊದಲು ಮಾಡ್ಕೊಂಡಿದ್ವಲ್ಲ ಅದೆಲ್ಲ ಅದನ್ನು ಹಾಗಲಕಾಯಿ ಪಲ್ಯಕ್ಕೆ ಚೆನ್ನಾಗಿ ಹಿಡಿಬೇಕು. ಆ ರೀತಿ ಎಲ್ಲ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ಒಂದು ಲಿಡ್ ಕ್ಲೋಸ್ ಮಾಡಿಬಿಟ್ಟು ಒಂದು 2 ಮಿನಿಟ್ಸ್ ಬಿಡಬೇಕು. ಅದು ಚೆನ್ನಾಗಿ ನೀರು ಬಿಟ್ಕೊಳ್ಳುತ್ತೆ, ಹಾಗಲಕಾಯಿ ಎಲ್ಲ ಸ್ವಲ್ಪ ನೀರು ಬಿಟ್ಕೊಳ್ಳುತ್ತೆ ಫುಲ್ಲೆಲ್ಲ. ಆ ರೀತಿ ಬೇಯಿಸ್ಕೊಬೇಕು ಚೆನ್ನಾಗಿ. ಅದನ್ನು ಓಪನ್ ಮಾಡಿಕೊಂಡು ಆಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು ಮತ್ತೆ ಒಂದು ಸರಿ. ಯಾಕಂದರೆ ನೀರು ಬಿಟ್ಟಿರುತ್ತಲ್ಲ, ಅದೆಲ್ಲ ತಳದಲ್ಲಿರುತ್ತೆ. ಮಿಕ್ಸ್ ಮಾಡೋದ್ರಿಂದ ಕ್ಲೀನಾಗಿ ಎಲ್ಲ ಮಿಕ್ಸ್ ಆಗುತ್ತೆ. ನಾವೀಗೇನು ರಸ ತೆಗೆದಿಟ್ಟಿದ್ನಲ್ಲ ಹುಣ್ಸೆಹಣ್ಣು ರಸ, ಅದನ್ನು ಹಾಕ್ತಾಯಿದ್ದೀನಿ. ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ಕೊಬೇಕು ರಸನ. ಯಾಕಂದರೆ ನಾವು ಟೊಮೆಟೊನೂ ಹಾಕಿರ್ತೀವಿ, ಹುಳಿ ತಿರು ಜಾಸ್ತಿನೂ ಆಗಬಾರ್ದು, ತುಂಬ ನೋಡ್ಕೊಬೇಕು. ನೀವು ನೋಡಿಕೊಂಡು ಮತ್ತೆ ಬೇಕಾದ್ರೆ ಆಮೇಲೆ ಸೇರಿಸ್ಕೊಬೋದು. ಹುಳಿ ಸಾಕಾಗಿಲ್ಲ ಅಂದರೆ ಒಂದು ಸ್ವಲ್ಪ ನೋಡಿಕೊಂಡು ಹಾಕ್ಕೊಬೇಕು. ಆಮೇಲೆ ಅದಕ್ಕೆ ನಾನು ಸ್ವಲ್ಪ ಉಪ್ಪು ಆ್ಯಡ್ ಮಾಡ್ತಾಯಿದ್ದೀನಿ. ಉಪ್ಪೆಲ್ಲ ಆ್ಯಡ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಿ ಇದ್ದೀನಿ. ಇವಾಗಲೇ ನಾನು ಮಸಾಲೆ ಐಟಮ್ಸ್ ಎಲ್ಲ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಧನಿಯಾ ಪೌಡ್ರ್ ಹಾಕ್ಕೊತಾ ಇದ್ದೀನಿ. ಜಾಸ್ತಿನೂ ಹಾಕ್ಕೊತಿಲ್ಲ ನಾನು, ಜಾಸ್ತಿ ಹೆವಿ ಮಸಾಲೆನೂ ಮಾಡ್ತಾಯಿಲ್ಲ, ಸ್ವಲ್ಪ ಲೈಟಾಗೆ ಮಾಡ್ತಾಯಿದ್ದೀನಿ ಅಷ್ಟೇ. ಸ್ವಲ್ಪನೇ ಸ್ವಲ್ಪ ಮಸಾಲೆ ಪುಡಿ ಹಾಕ್ಕೊಂಡಿದ್ದೀನಿ, ಧನಿಯಾ ಪೌಡರು, ಸ್ವಲ್ಪ ಸಾಂಬಾರು ಪೌಡರ್ ಹಾಕ್ಕೊತಾ ಇದ್ದೀನಿ ನಾನು. ಇದು ಮನೆಯಲ್ಲೇ ಮಾಡಿರೋವಂಥದ್ದು ಎಲ್ಲನೂ, ಯಾವುದು ಹೊರ್ಗಡೆದಲ್ಲ, ನಾನು ಮನೆಯಲ್ಲೇ ಮಾಡಿರೋದು ಹಾಕ್ತಾಯಿದ್ದೀನಿ. ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಮಸಾಲೆ ಎಲ್ಲ ಇವಾಗ ನಾವೇನು ಹಾಕಿದ್ದೀನಲ್ಲ ಮಸಾಲೆ, ಅದೆಲ್ಲನೂ ಚೆನ್ನಾಗಿ ಹಾಗಲಕಾಯಿಗೆಲ್ಲ ಹಿಡಿಬೇಕು. ಆ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಅದೆಲ್ಲ ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಲಿಡ್ ಕ್ಲೋಸ್ ಮಾಡಿ ಒಂದು 5 ಮಿನಿಟ್ಸ್ ಬಿಟ್ಬಿಟ್ಟಿದ್ದೀನಿ. ಅದೇ ನೀರು ಬಿಟ್ಕೊಂಡು ಸ್ವಲ್ಪ ಚೆನ್ನಾಗಿ ಬೇಯುತ್ತೆ ಅದು ಅದೇ ನೀರಲ್ಲೇ. ನಾನು ಓಪನ್ ಮಾಡಿಕೊಂಡು ಈಗ ಸ್ವಲ್ಪ ಗರಂ ಮಸಾಲ ಆ್ಯಡ್ ಮಾಡ್ತಾಯಿದ್ದೀನಿ. ಅದಕ್ಕೆ ಎಲ್ಲ ಆ್ಯಡ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ ಮತ್ತೆ ಒಂದು ಸರಿ. ಎಲ್ಲದಕ್ಕೂ ಮಿಕ್ಸ್ ಆಗಲಿ ಅನ್ನೋದಕ್ಕೋಸ್ಕರ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಮತ್ತು ನಾನು ಇದನ್ನು ಬೇಯೋಕ್ಕೆ ಬಿಡ್ತೀನಿ. ಒಂದು 2 ಮಿನಿಟ್ಸ್ ಬಿಟ್ಟರೆ ಸಾಕಾಗುತ್ತೆ, ಬೇಗನೆ ಬೇಯುತ್ತೆ. ನಾನು ಸಣ್ಣ ಸಣ್ಣದಾಗಿ ಕಟ್ ಮಾಡಿರೋದ್ರಿಂದ ಬೇಗ ಬೆಂದುಬಿಡುತ್ತೆ ಅದು.
ತುಂಬಾ ಚೆನ್ನಾಗಿರುತ್ತೆ. ಈ ಥರ ಒಂದ್ಸರಿ ಮಾಡಿ ನೋಡಿ ಎಲ್ಲರೂ, ಮಕ್ಕಳು ಸಹ ತಿಂತಾರೆ. ಗೊತ್ತಾಗಲ್ಲ ಇದು ಹಾಗಲಕಾಯಿ ಪಲ್ಯ ಅಂತಲೇ, ಅಷ್ಟೊಂದು ಕಹಿನೇ ಅನಿಸಲ್ಲ. ನೀವು ಇದು ತುಂಬ ಕಹಿ ಅನ್ನೋರು ಬೇಕಾದ್ರೆ ಇದಕ್ಕೆ ಬೆಲ್ಲ ಹಾಕ್ಕೊಬೋದು, ಕಹಿ ಸ್ವಲ್ಪ ಇನ್ನೂ ಕಮ್ಮಿ ಆಗುತ್ತೆ. ತುಂಬಾ ಚೆನ್ನಾಗಿರುತ್ತೆ, ಒಂದ್ಸರಿ ಟ್ರೈ ಮಾಡಿ. ನಾನು ಈಗಲೇ ಅದು ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆಯಾ ಅಂತ ನೋಡ್ಕೊತಾ ಇದ್ದೀನಿ. ಏನಾದರೂ ಹೆಚ್ಚು ಕಮ್ಮಿ ಇದ್ದರೆ ನೀವು ಇವಾಗ ಹಾಕ್ಕೊಬೋದು. ಹುಳಿ ಸಾಕಾಗಿಲ್ಲ ಅಂದರೆ ಹುಳಿ ಹಾಕ್ಕೊಬೋದು, ಉಪ್ಪು ಖಾರ ಏನಾದರೂ ಇದ್ದರೆ ಹಾಕ್ಕೊಬೋದು. ನಾನು ಇವಾಗ ಏನೂ ಹಾಕ್ತಿಲ್ಲ, ಎಲ್ಲ ಕರೆಕ್ಟಾಗಿದೆ, ಅದಕ್ಕೋಸ್ಕರ ನಾನೇನೂ ಹಾಕ್ತಿಲ್ಲ. ಹೀಗೆ ಲಿಡ್ ಕ್ಲೋಸ್ ಮಾಡಿಬಿಟ್ಟು ಇನ್ನೂ 2 ಮಿನಿಟ್ಸ್ ಬಿಡ್ತಾಯಿದ್ದೀನಿ ಬೇಯೋಕೆ ಅದನ್ನು. ಅವಾಗವಾಗ ಸ್ವಲ್ಪ ಓಪನ್ ಮಾಡಿಬಿಟ್ಟು ತಿರುಗಿಸ್ತಾ ಇರಬೇಕು, ಯಾಕಂದರೆ ತಳ ಹಿಡಿಯೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಮಿಕ್ಸ್ ಮಾಡ್ಕೊತಾ ಇರಬೇಕು, ಇಲ್ಲಾಂದರೆ ತಳ ಹಿಡಿದು ಬಿಡುತ್ತೆ. ಮಧ್ಯದಲ್ಲಿ ಅವಾಗವಾಗ ಒಂದೊಂದು ಸರಿ ತಿರುಗಿಸ್ಕೊಂಡು ತಿರುಗಿಸ್ಕೊಂಡು ಲಿಡ್ ಕ್ಲೋಸ್ ಮಾಡ್ತೀನಿ ಸ್ವಲ್ಪ ಹೊತ್ತು, ಯಾಕಂದರೆ ಬೇಗ ಬೇಯುತ್ತೆ. ನಾವು ಲಿಡ್ ಕ್ಲೋಸ್ ಮಾಡೋದ್ರಿಂದ ಬೇಗ ಬೇಯುತ್ತೆ. ನೋಡಿ, ಫೈನಲ್ಲಾಗಿ ಹೀಗಿದೆ. ಎಲ್ಲರೂ ಒಂದ್ಸರಿ ಟ್ರೈ ಮಾಡಿ ಮನೇಲಿ, ತುಂಬ ಚೆನ್ನಾಗಿರುತ್ತೆ. ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋಲಿ ಸಿಗ್ತೀನಿ. ಪ್ಲೀಸ್ ಯಾರ್ಯಾರು ನನ್ನ ವೀಡಿಯೋನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್, ಶೇರ್, ಕಮೆಂಟ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching.